ತಂದೆ ಅನ್ನೋದ್ರ ಅದು ಅವರು ಅಚೀವ್ ಮಾಡಿ ಕುತಿರ್ಬೇಕಾರೆ ಯಾರಾದ್ರೂ ಒಬ್ಬರು ಮನೆಗೆ ಬಂದಾಗ ನೀವು ನಿಮ್ಮ ತಂದೆ ತರನೇ ಹೆಸರು ಮಾಡ್ತಾ ಇದ್ರೆ ಬಿಡ್ರಿ ಅಂತ ಖುಷಿ ಹಾಗೆ ಯಾರೋ ಯಾರೊಬ್ಬರು ಬಂದುಬಿಟ್ಟಿದ್ರಿ ನಮಗೂ ಒಂದು ಸ್ವಲ್ಪ ತರ್ತಾರೆ ಓಕೆ ನಮಗೂ ಅಲ್ಲ ಅವ್ರ ಆಶೀರ್ವಾದದಲ್ಲಿ ಇಟ್ಟಿದ್ದೀರಿ ಅಂತ ಬರುತ್ತೆ ಅಷ್ಟೇ ಅಲ್ಲಿ ಮುಗ್ದಾಗ್ತದೆ ಅಪ್ಪ ಅಪ್ಪನೇ ಮಗ ಮಗನೇ ನನಗೆ ತ್ರೀ ವಿತ್ ನೋ ಬಡಿ ಮೈಂಡ್ಸ್ कंटीन्यूशन नहीं, जब यू सेड अबाउट चेरिज सब्जेक्ट में नॉट अलाइन आता, सम्बैंड द लिटिल ग्लिम्स गिव्स टैट यू आर क्लिंगिंग ऑन टू द काकी यूनिफॉर्म फॉर अ लॉन्ग टाइम, यू एंजॉय इट लेडली तो काकी कर रहा था नो और इन्वेस्टिगेशन प्रोग्राम था इन्वेस्टिगेशन कर रहा था आ ಯಾಕೆ ಬಂದಿದೆ ಏನ ಕೈ ಏನಿದು ಓಪನ್ ಮಾಡಿ ತೋರಿಸು ಎಲ್ಲಿದೆ ಬಂದ ಬಿಟ್ಟ ಹೋದು ಇದು ಶಾರದಾ ನಿಮ್ಮ ಕ್ಯೂರಿಯಾಸಿಟಿ ಅಷ್ಟೇ ಏನಾಗುತ್ತೆ ನೀವು ತೋರಿಸೋದಕ್ಕೆ ನಾನು ಜಾಸ್ತಿ ನೋಡೋಕೆ ಹೋಗ್ತೀರ ಅಲ್ವಾ ಕಾಣಿಸುತ್ತೆ ನೀವು ಹೇಳಿರೋದಕ್ಕೆ ಹೋಗ್ತೀನಿ ನಿಮ್ಮ ಕ್ವಶನ್ ಇಂಟೆಲಿಜೆಂಟ್ ಆಗಿದ್ರೆ ಉತ್ತರ ಕೊಡ್ಬೋದು ಬಂದು ಇಸ್ ವೆರಿ ಕ್ಯೂರಿಯಸ್ ಅಲ್ಲಿ ಇನ್ವೆಸ್ಟಿಗೇಷನ್ ಕಾಣಿಸ್ಲಿಲ್ಲ ಪ್ಯಾಕಿನೂ ಕಾಣಿಸ್ಲಿಲ್ಲ ಎಲ್ಲ ಬಿಟ್ಟಾಕಿ ನಾನೇ ಕಾಣಿಸ್ಲಿಲ್ಲ ಒಂದು ಮುಖ ಬಿಟ್ರೆ ಸೊ Tell me, what made you think like that? The whole set whatever no, the caricatures. No, there is no Some like there are familiarities. <laughs> <laughs> okay, you lighthouse or light lighthouse You For the status, past status you have, I think you have. It's just, just the past film and everything. See, that's all I'm telling you. ನೀವೇನು ಹೇಳಿದ್ರಿ ಐ ಟೋಟಲಿ where in the future when you did ego, but you are getting back to action not that it is easy for you but people want it but uh, do you think we are going back again no sir i'm exactly doing what i want to do okay and i'm doing what public wants me to do next she wants to see me with a hero i three So okay i need to deliver what audience want correct i need to give what ಜನಕ್ಕೆ ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅದನ್ನು ಕೊಡೋದೇ ನನ್ನ ಕರ್ತವ್ಯ ಈಗ ಎಲ್ಲ ಬಿಟ್ಟಾಗ ನಾವೆಲ್ಲ ಗೊತ್ತಿರಬೇಕಾದ್ರೆ ಒಂದು ಏನೋ ಯಾರಾದರೂ ಉತ್ತರ ಕೊಟ್ಟರು ಅಂದ್ಬಿಟ್ಟು ಅವತ್ತು ನೀವು ಯಾಕೆ ನಿಮಗೆ ಅನಿಸಿರ್ಬೋದು ಹೇಳೋದು ಹೇಳಿದ್ರು ಸ್ವಲ್ಪ ಪ್ರೀತಿಯಿಂದ ಹೇಳ್ಬೋದಿತ್ತಲ್ವ ಹೇಳೋದು ಹೇಳಿದ್ರು ಸ್ವಲ್ಪ ಹೀಗೆ ಮಾಡ್ಬೋದಿತ್ತಲ್ವಾ ಐಕೆ ಡೋಂಟ್ ಯು ಥಿಂಕ್ ದಟ್ ನಿಮ್ಮ ಅಡ್ವೈಸ್ನ ಕನ್ಸಿಡರ್ ಮಾಡಿ ದ ನೆಕ್ಸ್ಟ್ ಟೈಮ್ ದಟ್ ಪರ್ಸನ್ ಇಸ್ಪೀಕಿಂಗ್ ಈಸ್ ಅ ಲಿಟಲ್ ಮೋರ್ ಹಂಬಲ್ ಫರ್ ವಾಟ್ ಇಸ್ ರೈಟ್ ಹಾಗೆ ನಾವು ಒಬ್ಬ ಕಲಾವಿದನಾಗಿ ಒಂದು ಮಾರ್ಕೆಟ್ ಅಂತ ಸೆಟ್ ಮಾಡಿದಾಗ ಐ ನೀಡ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ದ ಮಾರ್ಕೆಟ್ ಎಕ್ಸ್ಪೆಕ್ಟ್ಸ್ ಫ್ರಮ್ ವಾಟ್ ಇಸ್ ದಟ್ ಮೇಕ್ಸ್ ದಟ್ ಹ್ಯಾಪಿ ಆ್ಯಂಡ್ ಐ ನೀಡ್ ಟು ಡೆಲಿವರ್ ಬಟ್ ಹಾಗಂತ ಒಂದೇ ಫಾರ್ಮುಲಾ ಕಾಕಿ ನೋಡು ವಿ ಕ್ಯಾನ್ ಆಲ್ಸೋ ಡೂ ಕ್ಯಾರೆಕ್ಟರ್ಸ್ ಆಫ್ ಮೆನಿ ವೇಸ್ ಬಟ್ ಇವ್ರು ಏನು ಬರೀತಾರೆ ಇವ್ರು ಏನು ಇವ್ರೇನು ತಲೆನಿಟ್ಕೊಂಡು ಬರ್ತಾರೆ ಅಂತ ನೋಡಿದಾಗ ಅದಕ್ಕೆ ಸ್ಪಂದಿಸೋದು ನನ್ನ ಮೊದಲನೇ ಬರ್ತದೆ ಅದರಲ್ಲೂ ಖುಷಿ ಆಗಿದೆ ಅಂದ್ರೆ ನಾನು ಡೂಯಿಂಗ್ಸಾಕ್ಟ್ಲಿ ವಾಟ್ ಐ ವಾಂಟ್ ಆ್ಯಂಡ್ ಐ ಎಮ್ ಡೂಯಿಂಗ್ ವಾಟ್ ಎಕ್ಸಾಕ್ಟ್ಲಿ ಅನ್ಸ್ಮಿಟ್ देन निर्भर इत्री, यू हैव कनाडा टेक्निशियंस, प्रॉब्ली सम कनाडा एक्टर्स पार्ट ऑफ़ द स्क्रिप्ट डायरेक्टर्ड तू बी डायरेक्टर्ड बाय विजय कांतिकिया, बट हाउ विल सिंस निवेल्ला चेन्नई ले मार्केट में दे देना लांग, हाउ विल दिस बेनिफिट द कनाडा वर्कर्स हियर, विल यू टेक देम तू चेन्� ಈಗ ಮೊದಲನ್ನೇ ಪತ್ರಿಕಾ ಆಗೋಷ್ಟಿ ಶಾಂತ್ರಿಲ್ಲ ಓಟ್ಲಲ್ಲಿ ನಡೀತು ಅಂದ ತಕ್ಷಣ ಎಲ್ಲದೂ ಇಲ್ಲಿ ನಡಿಬೇಕು ಅಂತ ಇಲ್ವೇ ಈಗ ಚೆನ್ನೈಯಲ್ಲಿ ಶೂಟಿಂಗ್ ಪ್ರಾರಂಭ ಆಗ್ತಾ ಇದಲ್ವ ಅದು ಇಂಗ್ಲೀಷ್ ಶೂಟಿಂಗ್ ಚೆಂಡೈಲಕ್ಕೆ ರಡಿ ನೀವೇನು ಗೊತ್ತಾ ನಿಮ್ಮ ತಲೆ ಓಡೋದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ ಮೇಲೆ ತಲೆ ಸಾಧ್ಯ ಆ್ಯಕ್ಚುಲಿ ಎಷ್ಟೊಂದು ಜನ ಬಂದು ಸ್ಟಾಫ್ನಾಗ ಸ್ಟಾರ್ಟ್ ಮಾಡ್ಬೇಕು ಅಂತ ತಕ್ಷಣ ಕನ್ನಡ ಗೆ ಕೆಲಸ ಸಿಗುತ್ತೆ ಅಂತ ಸ್ಟಾಪ್ ಕಾಯ್ತಾ ಇರ್ತಾರೆ ಅದಕ್ಕೆ ನಾನು ಕೇಳಿದ್ದು ಸಿನ್ಸ್ ಇಟ್ ಇಸ್ ಬೇಸ್ಡ್ ದ ಶೂಟಿಂಗ್ ಇಸ್ ಗೋನ್ ಟು ಹ್ಯಾಪನ್ ಇನ್ ಚೆನ್ನೈ ಅಂತ ಹೇಳಿದಕ್ಕೆ ಚೆನ್ನೈ ಇಂದ ಸ್ಟಾರ್ಟ್ ಆಗುತ್ತೆ ಆದರೂ ಸ್ವಲ್ಪ ಜಸ್ಟ್ ಸೋ ಯು ಮ್ಯಾಕ್ಸ್ ಸಿನಿಮಾ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಒಂದು ಸಿನಿಮಾ ನಡೆದಿದ್ದು ಮಹಾಬಲಿಪುರ ಏಯ್ಟಿ ಪರ್ಸೆಂಟ್ ವರ್ಕರ್ಸ್ ಇದು ಕನ್ನಡದ ಚಪ್ಪಳ ಕನ್ನಡ ನಾವು ಯಾವತ್ತೂ ಬಿಟ್ಟು ಆಕಡೆ ಹೋಗಿಲ್ಲ ಶಾಂತ ಅವ್ರೆ ಸೆಕೆಂಡ್ ಏನಾಗುತ್ತೆ ಟೈಮ್ಸ್ ಎಲ್ಲ ಕಡೆ ವರ್ಕರ್ಸು ಹಾಕೋಬೇಕಾಗತ್ತೆ ಓಕೆ ಅಲ್ಟಿಮೇಟ್ಲಿ ಒಂದು ಸತ್ಯಜ್ಯೋತಿ ಅನ್ನೋ ತಮಿಳ್ ಬ್ಯಾನರ್ ಒಂದು ಕನ್ನಡ ಚಿತ್ರ ಇದ್ದಾರೆ ಅಂದಾಗ ಅಲ್ಲೇನೇ ಅರ್ಥ ಮಾಡ್ಕೋಬೇಕು ನಾವು ಕನ್ನಡ ಪ್ರೇಕ್ಷಕರಿಗೆ ಸಿನಿಮಾ ಕೊಡುವಾಗ ಪ್ರತಿ ಪ್ರತಿಯೊಂದು ದುಡಿಮೆ ಒಂದು ಇವಾಗ ಎಕ್ಸಿಕ್ಯೂಟರ್ಸ್ ಇರ್ಬೋದು ಡಿಸ್ಟ್ರಿಬ್ಯೂಟರ್ಸ್ ಇರ್ಬೋದು ಎಲ್ಲ ತಮಿಳ್ ಕನ್ನಡಕ್ಕೆ ಬರುತ್ತೆ ಬರ್ತು ಹಿನ್ನೆಲೋಗ ಕರೆಕ್ಟ್ ಹಾಗೆ ಸತ್ಯ ಜ್ಯೋತಿ ಬ್ಯಾನರ್ ಅಂತ ಬಂದಾಗ ಇವರು ಒಂದು ತಮಿಳು ಸಂಸ್ಥೆ ಆದಾಗ ಇವ್ರ ಕಡೆಯವ್ರನ್ನೂ ನೋಡ್ಕೋಬೇಕು ಒಬ್ಬ ಕನ್ನಡ ಹೀರೋನ ಇಟ್ಕೊಂಡು ಸಿನಿಮಾ ಮಾಡೋ ಪಾತ್ರಕ್ಕೆ ಪ್ರತಿನೂ ನಾವು ಹೇಳ್ದಂಗೆ ಆಗ್ಬೇಕು ಅನ್ನೋದು ತಪ್ಪು ಅವ್ರನ್ನ ಕಾಪಾಡಿರೋದು ಅವ್ರ ಭಾಷೆ ನಮಗ್ ಕಾಪಾಡಿರೋದು ನಮ್ಮ ಭಾಷೆ ಅವ್ರವ್ರ ಭಾಷೆಗೋಸ್ಕರ ಏನು ಮಾಡಬೇಕೋ ಮಾಡಲೇಬೇಕು ನಾವು ನಮ್ಮ ಭಾಷೆಗೋಸ್ಕರ ಏನು ಮಾಡಬೇಕೋ ಮಾಡಲೇಬೇಕು ಒಂದೊಂದು ಸತ್ಯ ಅಮ್ಮ ಬರೀ ತಮಿಳಿನವ್ರು ಇರಲ್ಲ ಸೆಂಟ್ರಲ್ಲಿ ಬರೀ ಕನ್ನಡದವ್ರು ಇದೆರಡು ಹೊರತುಪಡಿಸಿ ಬರೋ ಮಾಸ್ಟರ್ ತೆಲುಗು ಮಾತಾಡ್ಬೋದು ಅದು ಗೊತ್ತಿಲ್ಲ ಬಟ್ ದ ಥಾಟ್ ದಟ್ ನಾವೇನೇ ಮಾಡಿದ್ರು ಕನ್ನಡಕ್ಕೆ ಮಾಡ್ತೀವಿ ಅನ್ನೋದು ಒಳ್ಳೇದೇ ಇರ್ಬೋದು ಬಟ್ ಅದು ಮಾತಾಡ್ತಾ ಮಾತಾಡ್ತಾ ಕನ್ನಡದ ಜನಕ್ಕೆ ನಾವು ಯಾವತ್ತು ಒಂದು ಸ್ವಾರ್ಥಿಗಳಾಗಿ ಕಾಣಿಸ್ಕೊಂಡಿಲ್ಲ ಕಾಣಿಸ್ಕೊಳ್ಬೇಕು ನಮ್ಮ ಅನ್ನ ಹಾಕಬೇಕು ಹಾಕೋಣ ಪಕ್ಕದವರು ಊಟ ಮಾಡಬೇಕು ಅದು ಕರೆಕ್ಟ್ ಅವ್ರನ್ನ ಕಾಪಾಡಿದ್ದ ಹೌದು ಅಂದರೆ ಅಲ್ಲಿನವರು ಇರಬೇಕು ನೀವ ಶಾರದಾ ಬೆಳಗ್ಗೆ ತಲ್ಲುಚ್ಬೇಕಾದ್ರೆ ಸ್ಟಾರ್ಟ್ ಆಗತ್ತೆ ನಿಮ್ದಿಕ್ಕಿ ನಾನ್ ಬೇರೆ ಕೇಳಬೇಕೆ ನಾನು ಕೇಳಬೇಕು ನಿಮ್ ಮುಂಬೈ ನಿಮ್ ಪ್ರಶ್ನೆ ಮುಗಿತು ನಾನು ಏನೋ ಅಲ್ಲಾಡಿಸ್ಬೇಕೆ ನನ್ನಿಂದ ಆಯ್ತು ಒಂದು ನಿಮಿಷ ಈಗ ನೀವೇನ್ ಮಾಡಬೇಕು ಪ್ರತಿ ಒಬ್ಬ ದೊಡ್ಡ ಅಂತ ಯಾರ್ಯಾರು ಕನ್ನಡ ಚಿತ್ರರಂಗದಲ್ಲಿ ಇದಾರ ಹೋಗಿ ವೈ ಓಟ್ ಆಸ್ ದೆಮ್ ಹಾವ್ ಯು ಡಿಸ್ಟೆನ್ಸ್ ಡಿಸ್ಟನ್ಸ್ ಸುಧೀ ವರ್ಸ್ಪೆಕ್ಟಿವ್ ಆಂಗಿಲ್ ನಾನು ಯಾಕೆ ಡಿಸ್ಟೆನ್ಸ್ ಮಾಡಲಿ ಇನ್ನೊಂದು ಡಿಸ್ಟೆನ್ಸ್ ಮಾಡೋದು ಬಿಟ್ಟಾಗಿ ಪತ್ತವ್ರಿಗೆ ಯಾಕೆ ಕೈ ಇರಲಿ ನನ್ನನ್ನು ನುಡ್ಕೊಂಬಂದವ್ರನ್ನ ನನ್ನ ಮಾತಾಡಿಸ್ಲೋ ಇಲ್ಲ ನೀವು ಇಲ್ಲಿ ಗೊತ್ತಿರ್ಬೇಕಾದ್ರೆ ಅಲ್ಲಿ ಯಾರೋ ನನಗಿನ್ನೂ ಪ್ರಶ್ನೆ ಕೇಳ್ತಾ ಇಲ್ಲ ಅವ್ರು ಯಾಕೆ ನನಗೆ ಇಷ್ಟಪಡ್ತಾರಂತಂದು ನನ್ನ ಭಾಗದಲ್ಲಿರೋದು ನನ್ನ ತುತ್ತು ನನ್ನ ತುತ್ತು ನನ್ನ ಗತ್ತು ಹೋಗಿದ್ದು ಇವತ್ತಿನ ಇವರೇ ನಮ್ಮ ಭಾಗದ ನಿರ್ಮಾಪಕರು ಇದು ಹೊರತುಪಡಿಸಿ ಬೇರೆ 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 ಇದ್ದಾರೆ ಬಟ್ ಒಂದು ತಿಳ್ಕೊಳ್ಳಿ ಕನ್ನಡದಲ್ಲೇ ಹುಟ್ಟಿ ಇಲ್ಲೇ ಮಾಡಿ ಇಲ್ಲೇ ಇರ್ಬೇಕಾದ್ರೆ ನಾವು ಡಿಸ್ಟೆನ್ಸ್ ಮಾಡ್ತಾ ಇದೀವಿ ಅನ್ನೋದು ತಪ್ಪಾಗುತ್ತೆ ಇಟ್ಸ್ ನಾಟ್ ಟ್ರೂ ಹಾಗಂತಿದ್ರೆ ಇವಾಗ ಈ ಪತ್ರಿಕಾಗೋಷ್ಠಿ ಕೂಡ ಚೆನ್ನೈಲಿ ನಡಿಬೋದಿತ್ತು ಇಲ್ಲ ಅಲ್ಲಿ ನೋಡ್ಬೇಕು ಖರ್ಚಿ ಎಲ್ಲ ಮಾಡ್ಬೋದಿತ್ತು ಇಟ್ಸ್ ನಾಟ್ ದ್ಯಾಟ್ ಏನೋ ಡಿಸ್ಟೆನ್ಸ್ ಟೆನಿ ಬನ್ನಿ ವಯಸ್ ಬ್ಯಾಕ್ ಹೋಲ್ಡರ್ ಹೋಲ್ಡರ್ ಏ ನೀವೆಲ್ಲರೂ ನಿಮ್ಗೆ ಕ್ವೆಶನ್ಸ್ ಮರ್ತೋಗ್ಬಿಡ್ಬೇಡಿ ಈ ಅಲ್ಲಿ